ಕೊಪ್ಪಳ ನಗರದ ಭಾಗ್ಯನಗರದಲ್ಲಿರುವ ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲಿನಲ್ಲಿ ಶಿಕ್ಷಣದ ಜೊತೆಗೆ ಬದುಕಿನ ಮೌಲ್ಯಗಳನ್ನು ಕಲಿಸುತ್ತಿದೆ ಈ ಶಿಕ್ಷಣ ಸಂಸ್ಥೆ. ಶಾಂತಿನಿಕೇತನ ಶಾಲೆಯು ಎರಡು ಸಾವಿರದ ಹದಿನಾಲ್ಕರಿಂದ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಎಂ ಕೆ ಹಿರೇಮಠ್ ಅವರು ಕೂಡ ಶಿಕ್ಷಕರಾಗಿ ಅನೇಕ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ್ದಾರೆ. ಇವರ ನಿವೃತ್ತಿಯ ನಂತರ ಶಿಕ್ಷಣದ ಮೇಲಿನ ಆಸಕ್ತಿ ಹೆಚ್ಚಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂಬ ಆಶಯದೊಂದಿಗೆ ಪ್ರಾರಂಭವಾದ ಶಾಲೆ ಇಂದು ಕೊಪ್ಪಳ ಜಿಲ್ಲೆಯಲ್ಲಿ ಮಾದರಿ ಶಾಲೆಯಾಗಿ ಗುರುತಿಸಿಕೊಂಡಿದೆ. ಈ ಶಾಲೆಯು ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದರ ಮೂಲಕ ಮಕ್ಕಳ ಉತ್ತಮ ಭವಿಷ್ಯವನ್ನ ರೂಪಿಸುತ್ತಿದೆ. ಶಿಕ್ಷಣದ ಜೊತೆಗೆ ವೃತ್ತಿಪರ ಕೋರ್ಸ್ ಆರಂಭಿಸಬೇಕೆಂಬ ಆಶಯ ಇವರದ್ದಾಗಿದೆ. ಆಧುನಿಕ ಶಿಕ್ಷಣ ಹಾಗೂ ಶೈಕ್ಷಣಿಕ ಬೆಳವಣಿಗೆಯ ಮೂಲಕ ಹೊಸತನಕ್ಕೆ ನಾಂದಿ ಹಾಡುತ್ತಿದೆ ಈ ಶಾಲೆ. ಶಾಂತಿನಿಕೇತನ ಶಾಲೆಯು ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ. ಸುಂದರ ಪರಿಸರದಲ್ಲಿ ಸುಸಜ್ಜಿತ ಕಟ್ಟಡಗಳೊಂದಿಗೆ ಮಕ್ಕಳಿಗೆ ಬದುಕಿನ ಮೌಲ್ಯವನ್ನು ಕಲಿಸುತ್ತಿದೆ. ನುರಿತ ಸಿಬ್ಬಂದಿಗಳಿಂದ ಮಕ್ಕಳ ಕೌಶಲ್ಯಕ್ಕೆ ಅನುಗುಣವಾಗಿ ಬುದ್ಧಿಮಟ್ಟವನ್ನು ಹೆಚ್ಚಿಸುವ ಮೂಲಕ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸುತ್ತಿದೆ. ಪ್ರಸ್ತುತ ಎಂಟು ಜನ ಶಿಕ್ಷಕರೊಂದಿಗೆ ಬೇಬಿ ಸಿಟ್ಟಿಂಗ್, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ಎಂಟನೆಯ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ನೀಡುತ್ತಿದೆ. ಅಷ್ಟೇ ಅಲ್ಲದೆ ಮಕ್ಕಳ ಕಲಿಕಾ ಪೂರಕವಾಗಿ ವಿಶಾಲವಾದ ಮೈದಾನ, ಆಟೋಟ ಸಾಮಗ್ರಿಗಳು, ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಮಕ್ಕಳನ್ನ ಬೌದ್ಧಿಕವಾಗಿ, ಮಾನಸಿಕವಾಗಿ ಸದೃಢರನ್ನಾಗಿ ಮಾಡುತ್ತಿದೆ. ಇದೇ ಫೆಬ್ರವರಿ ಮೂರರಂದು ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ.
ಹೆಸರು ಎಂ ಕೆ ಹಿರೇಮಠ್, ಈ ಸಂಸ್ಥೆಯ ಅಧ್ಯಕ್ಷನಾಗಿದ್ದು, ನಾವು ಡಿಗ್ರಿ ಮುಗಿದ ತಕ್ಷಣ ಅಲ್ಲಿ ಎಂಬತ್ಮೂರಕ್ಕೆ ನಾವು ಕೊಪ್ಪಳದ ಶ್ರೀ ಕಾಳಿದಾಸ ಹೈಸ್ಕೂಲ್ನಾಗ ನನಗೆ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕಿತು.
ಪ್ರತಿ
ಎರಡರ ತೊಡರಿಂದ ಆದರೂ ಸಹಿತ ನನಗೆ ಗವಿಸಿದ್ದೇಶ್ವರನ ಒಂದು ಮತ್ತು ಹಾಗೂ ಕಾಳಿದಾಸನ ಈ ಕನಕದಾಸನ ಒಂದು ಮನೋವೃತ್ತಿಯಿಂದ ನಾನು ಅಪಾಯಿಂಟ್ಮೆಂಟ್ ಆಗಿ ಮೂವತ್ತು ವರ್ಷ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದರ ಮುಖಾಂತರ ಹತ್ತೊಂಬತ್ತು ನೂರ ಎರಡು ಸಾವಿರದ ಹದಿಮೂರೊಳಗೆ ನಾನು ರಿಟೈರ್ಡ್ ಆಗಿ ನಾನು ಒಂದು ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕಂತ ಹೇಳಿಕೊಂಡು ಒಂದು ಶಿಕ್ಷಣ ಸಂಸ್ಥೆಯನ್ನ ಶ್ರೀ ಶಾಂತಿನಿಕೇತನ ಗ್ರಾಮೀಣ ಸಂಸ್ಥೆ ಎಂಬ ಹೆಸರಿನಿಂದ ಒಂದು ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿ ನರ್ಸರಿಯಿಂದ ಎಂಟನೇ ತರಗತಿಯ ಶಾಲೆ ನಡೆಸುತ್ತಿದ್ದು, ಈಗ ಸುಮಾರಾಗಿ ಎರಡು ನೂರ ಐವತ್ತು ಮಕ್ಕಳು ನಮ್ಮ ಶಾಲೆಯಲ್ಲಿ ಓದುತ್ತಿದ್ದು, ನಾನು ಈ ಎಲ್ಲ ಮಕ್ಕಳಿಗೋಸ್ಕರ ನಮ್ಮ ಶಾಲೆ ಉತ್ತಮವಾದಂಥ ಪರಿಸರವನ್ನು ಹೊಂದಿದ್ದು, ಕಟ್ಟಡವನ್ನು ಹೊಂದಿದ್ದು, ನೀರಿನ ಸೌಕರ್ಯ ಹೊಂದಿದ್ದು ಮತ್ತು ಉತ್ತಮವಾದಂಥ ಪರಿಸರವನ್ನು ಹೊಂದಿಕೊಂಡಂತಹ ಏರಿಯಾ ಆಗಿದ್ದು, ಇದಕ್ಕೋಸ್ಕರ ಮಕ್ಕಳಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಅಂತ ಪ್ಯಾರಾಮೆಡಿಕಲ್ ಕೋರ್ಸು ಮತ್ತು ಚಿಕ್ಕ ಚಿಕ್ಕ ಪ್ರೊಫೆಷನಲ್ ಕೋರ್ಸ್ ಅಂತ ತರಿಸಿ ಪಿ ಯು ಸಿಯಿಂದ ಡಿಗ್ರಿವರೆಗೂ ಇದು ಮಾಡಬೇಕಂತ ಆಸೆಯನ್ನು ನಾನು ಇಟ್ಟುಕೊಂಡಿದ್ದೇನೆ. ಅದಕ್ಕಾಗಿ ತಾವು ಸಹಕರಿಸಿ ಪ್ರೋತ್ಸಾಹ ನೀಡಬೇಕೆಂದು ತಮ್ಮಲ್ಲಿ ಕೋರಿಕೊಂಡು ಎಲ್ಲ ನನ್ನ ಕಾ ಬಂಧುಗಳು ಮತ್ತು ಭಗಿನಿಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಕಾರ್ಯಕ್ರಮ ನಡೆಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳ.
Pushpalatha Shrimati Pushpalatha Hiremath M K M K Hiremath ಅವರಿಗೆ ಕಾಳಿದಾಸ ಹೈಸ್ಕೂಲಿನಲ್ಲಿ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಎರಡು ಸಾವಿರದ ಹದಿನಾಲ್ಕರಿಂದ ಈ ನಮ್ಮ ಸಂಸ್ಥೆಯನ್ನು ಕಟ್ಟಿ ಇಲ್ಲಿ ನಾನು ಕಾರ್ಯದರ್ಶಿಯಾಗಿದ್ದು ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಕೊಟ್ಟು ಪೇರೆಂಟ್ಸ್ ಆಗಲಿ ಆಗಿರಲಿ, ಗಣ್ಯ ವ್ಯಕ್ತಿಗಳಾಗಿರಲಿ, ಎಲ್ಲರೂ ಸಹಕಾರವನ್ನು ಕೊಟ್ಟು ಸಹಕಾರ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೆಸರು ರವಿ ಬಚನಹಳ್ಳಿ. ನಾನು ಇಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡುತ್ತಿದ್ದು, ನಮ್ಮ ಸಂಸ್ಥೆಯು ಬಹಳ ತರ. ನನ್ನ ಹೆಸರು ರವಿ ಬಚನಹಳ್ಳಿ. ನಾನು ಈ ಸಂಸ್ಥೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಎಂ ಕೆ ಹಿರೇಮಠ ಗುರುಗಳು ಮೂಲತಃ ಒಬ್ಬ ಉತ್ತಮ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿ ನಿರು ನಿವೃತ್ತಿಯ ನಂತರ ಅವರು ಕೂಡ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿ ಆ ಸಂಸ್ಥೆಯಲ್ಲಿ ಇಂದಿಗೆ ಎರಡುನೂರ ಐವತ್ತಕ್ಕಿಂತ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಹಲವು ಶಿಕ್ಷಕಿಯರು ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಶಾಲೆಯು ಉತ್ತಮವಾದ ಕೊಠಡಿ ಮತ್ತು ಗಾಳಿ, ಬೆಳಕು, ನೀರಿನ ವ್ಯವಸ್ಥೆ, ಸಿ ಸಿ ಕ್ಯಾಮ್ರಾ, ಇನ್ನೂ ಅನೇಕ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ್ದು, ನಮ್ಮ ಸಂಸ್ಥೆಯು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸವಲತ್ತುಗಳನ್ನು ಹೊಂದಿದ್ದು, ಇದೇ ಮೂರನೇ ತಾರೀಕಿನಂದು ನಮ್ಮ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಇದ್ದು, ಎಲ್ಲರೂ ಕೂಡ ಆಗಮಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
School, two fifty students are there. So heartily welcome on February third for annual function. Heartily welcome to all our annual function.
ಎಲ್ಲರಿಗೂ ಶುಭೋದಯ. ನಾನು ನನ್ನ ಹೆಸರು ಶ್ರೀದೇವಿ. ಈ ಸಂಸ್ಥೆಯಲ್ಲಿ ಎಂಟು ವರ್ಷದಿಂದ ನಾನು ಸತತವಾಗಿ ಕಾರ್ಯನಿರ್ವಹಿಸ ನಿರ್ವಹಿಸುತ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರಾದ ಕಾರ್ಯದರ್ಶಿ ಮತ್ತು ಮುಖ್ಯೋಪಾಧ್ಯಾಯರು ಕೂಡ ನಮ್ಮೆಲ್ಲರನ್ನು ಸಹಕರಿಸುತ್ತಾ ಎಲ್ಲ ಕಾರ್ಯಕ್ರಮಗಳನ್ನು ಕೇಂದ್ರ ಬಿಂದುವಾಗಿ ನಡೆಸಿಕೊಂಡು ನಮ್ಮನ್ನು ಪ್ರೀತಿ ಉತ್ಸಾಹದಿಂದ ಅವರು ಕೂಡ ಅದೇ ರೀತಿಯಾಗಿ ಕೇಂದ್ರ ಬಿಂದುವಾದಂಥ ಪುಟಾಣಿ ಮಕ್ಕಳು ಮತ್ತು ಮುದ್ದು ಮಕ್ಕಳು ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಭಾಗವಹಿಸುತ್ತಾರೆ. ಮತ್ತು ಹಾಗೆ ಅದೇ ರೀತಿಯಾಗಿ ಅಭ್ಯಾಸವನ್ನು ಕೂಡ ಅದೇ ರೀತಿಯಾಗಿ ನಮ್ಮ ಮಕ್ಕಳು ಮ- ಶಿಕ್ಷಕರು ಹೇಳಿದಂತೆ ಎಲ್ಲ ರೀತಿ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ.
Taslim Sheikh, heartily welcome to our annual function school. Thank
ನಮಸ್ಕಾರ ಎಲ್ಲರಿಗೂ. ನಾನು ನನ್ನ ಹೆಸರು ವಿದ್ಯಾ. ನಾನು ಒಂದು ವರ್ಷದಿಂದ ಈ ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮಕ್ಕಳು ಎಲ್ಲ ತರಹದ ಚಟುವಟಿಕೆಗಳಲ್ಲಿ ಒಗ್ಗೂಡಿ ಸಹಕರಿಸುತ್ತಿದ್ದಾರೆ. ಹಾಗೂ
ಈ ಶಾಲೆಯಲ್ಲಿ ನಾನು ಒಂದು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದು, ಈ ಶಾಲೆಯ ಬಗ್ಗೆ ಹೇಳಲು ನನಗೆ ಹೆಮ್ಮೆ ಎನಿಸುತ್ತದೆ. ಎಲ್ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ತರಗ ತರಗತಿಗಳು ಇದ್ದು, ಈ ವಿದ್ಯಾರ್ಥಿಗಳು ಎಲ್ಲ ತಮ್ಮ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿರುವುದೆಂದು ನನಗೆ ಬಹಳ ಸಂತೋಷವಾಗಿದೆ. ಇದೇ ತಿಂಗಳು ಮೂರನೇ ತಾರೀಕಂದು ನಮ್ಮ ಶಾಲೆಯ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದು, ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಹಾರೈಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.